ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, RCB ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು. ಯಾಕಂದರೆ ವಿರಾಟ್ ಕೊಹ್ಲಿ, ದಿನೇಶ್ ಕಾರ್ತಿಕ್ ಮತ್ತು ರಜತ್ ಪಟಿದಾರ್ ಬೆಂಕಿ ಆಟ ಆಡ್ತಾರೆ ಅಂತ ಹೇಳಬೇಕು. ಇವರು ಮೂರು ಜನ ಯಾವ ರೀತಿ ಆಟ ಆಡ್ತಾರಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ RCB ತಂಡ ಇಲ್ಲಿಂದ ಎಲ್ಲ ಮ್ಯಾಚು ಕೂಡ ಗೆಲ್ತು ಅಂದರೆ ಒಂದು ಚಾನ್ಸ್ ಇರುತ್ತೆ. ಅದು ಕೂಡ ಬೇರೆ ತಂಡಗಳು ಸೋಲ್ಬೇಕು ಅಂತ ಕಾಯಬೇಕು ನಾವು ಕೂಡ ಅಂತ ಹೇಳಬೇಕು ಗುರು. ಈಗಂತ ಪಾಯಿಂಟ್ಸ್ ಟೇಬಲ್ ತುಂಬಾ ಬಿಗಿ ಆಗ್ತಿದೆ ಅಂತ ಹೇಳ್ಬೇಕು. ಎಷ್ಟೇ ಸ್ಕೋರ್ ಆದ್ರೂ ಕೂಡ ಚೇಸ್ ಮಾಡ್ತಿದ್ದಾರೆ ಅಪೋಸಿಟ್ ತಂಡ ಅಂತ ಹೇಳಬೇಕು. ಅದಕ್ಕೆ ಕಾರಣ ನಿನ್ನೆ ನಡೆದಂಥ ಪಂಜಾಬ್ ಮತ್ತು KKR match ಅಂತ ಹೇಳ್ಬೇಕು. ಯಾವ ರೀತಿ ಗುರು ಚೇಸ್ ಮಾಡಿದ ಪಂಜಾಬ್ ತಂಡ, ಅವ್ರೇನಾರ ಫ್ರೆಶ್ ಬ್ಯಾಟಿಂಗ್ ಆಡ್ತು ಅಂದ್ರೆ ಇನ್ನೊಂದು ಹೈಯೆಸ್ಟ್ ಸ್ಕೋರ್ ಬಂದರೆ ಯಾವುದೇ ರೀತಿ ಆಶ್ಚರ್ಯ ಇಲ್ಲ ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗ್ ಆಡೋ ಅಂತ ಹೇಳ್ಬೇಕು. ಅದು ಬಿಟ್ಟಾಕಿ ಗುರು, ನಮ್ಮ RCB ತಂಡ GT ವಿರುದ್ಧ ಗೆಲ್ತಾರ ಇಲ್ವಾ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ವಿರಾಟ್ ಕೊಹ್ಲಿ, ದಿನೇಶ್ ಕಾರ್ತಿಕ್ ಪಟ್ಟಿದ್ದಾರ ಅವರು ಯಾವ ರೀತಿ ಆಟ ಆಡೋದು ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಮೊದಲಾಗಿ ಪಟ್ಟಿದಾರ ವಿಚಾರಕ್ಕೆ ಹೋಗ್ತೀನಿ ಅಂತ ಹೇಳ್ಬೇಕು. ಪಟ್ಟಿದ್ದವರವರು ಗುರು ಕೇವಲ 23 ಬಾಲಲ್ಲಿ 62 ರನ್ ಹೊಡೆದು ಔಟ್ ಆದ್ರು ಅಂತ ಹೇಳ್ಬೇಕು. ಭರ್ಜರಿ ಭಯಂಕರವಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ಇದರಲ್ಲಿ 5 ಸಿಕ್ಸ್ ಮತ್ತು 3 ಫೋರ್ ಇತ್ತು ಅಂತ ಹೇಳ್ಬೇಕು. ಅಷ್ಟೇ ಗುರು, ಬರೀ ಬೌಂಡ್ರೀಸಲ್ಲೇ ಡೀಲ್ ಮಾಡ್ತಿದ್ರು ನಮ್ಮ ಪಟ್ಟಿದಾರ ಅಂತ ಹೇಳ್ಬೇಕು ಗುರು. ಇನ್ನು ವಿರಾಟ್ ಕೊಹ್ಲಿ ವಿಚಾರಕ್ಕೆ ಹೋಗ್ತೀನಿ ಗುರು. ವಿರಾಟ್ ಕೊಹ್ಲಿ ಶತಕ ಶತಕ ಸಿಡಿಸಿದ್ರು ಅಂತ ಹೇಳ್ಬೇಕು. ಸ್ಲೋ ಆಗ ಆಡ್ತಿದ್ರು ಲಾಸ್ಟ್ ಮ್ಯಾಚ್ ಎಚ್ಚರ ತೋರ್ದ, ಆದರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ಕೂಡ ಬೆಂಕಿಯಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ಕೇವಲ 48 ಬಾಲಲ್ಲಿ 101 ರನ್ ಹೊಡೆದು ಔಟ್ ಆದ್ರು ಅಂತ ಹೇಳ್ಬೇಕು. ಇದರಲ್ಲಿ 4 ಸಿಕ್ಸ್ ಮತ್ತು 8 ಫೋರ್ ಇತ್ತು ಅಂತ ಹೇಳ್ಬೇಕು. ಬೆಂಕಿಯಾಗಿ ಬ್ಯಾಟಿಂಗ್ ಆಡಿದ್ರು ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. ದಿನೇಶ್ ಕಾರ್ತಿಕ್ ವಿಚಾರಕ್ಕೆ ಹೋಗ್ತು ಅಂತ ಗುರು, ಕೇವಲ 31 ಬಾಲಲ್ಲಿ 76 ನೋಡ್ರು ಅಂತ ಹೇಳ್ಬೇಕು. ಭರ್ಜರಿ ಭಯಂಕರವಾಗಿ ಬ್ಯಾಟಿಂಗ್ ಆಡಿದ್ರು ದಿನೇಶ್ ಕಾರ್ತಿಕ್ ಅವರು ಕೂಡ ಅಂತ ಹೇಳ್ಬೇಕು. ಭರ್ಜರಿ ಭಯಂಕರವಾಗಿ ಗುರು, ಸಿಕ್ಸ್ಗಳು ಮಾತ್ರ ಬೆಂಕಿಯಾಗಿ ಈಸಿಯಾಗಿ ಕ್ಲಿಯರ್ ಮಾಡಿದ್ರು ದಿನೇಶ್ ಕಾರ್ತಿಕ್ ಅಂತ ಹೇಳ್ಬೇಕು. ಇದರಲ್ಲಿ 7 ಸಿಕ್ಸ್ ಮತ್ತು 2 ಫೋರ್ ಇದ್ದಿದ್ದು ಗುರು. 7 ಸಿಕ್ಸ್ 2 ಫೋರ್ ಅಂತ ಹೇಳ್ಬೇಕು ಗುರು. ದಿನೇಶ್ ಕಾರ್ತಿಕ್ ಅವರು ಬರೀ ರಿವರ್ಸ್ ಸ್ವೀಟು, ಬರೀ ಆಮೇಲೆ ಬ್ಯಾಕ್ ಜಾಸ್ತಿ ಅವರು ಸ್ಟ್ರೋಕ್ ಇರ್ತದೆ ಅಂತ ಹೇಳ್ಬೇಕು ಗುರು. ಏನು ಸ್ಟ್ರೋಕ್ ಮಾಡ್ತಾರೆ ಗುರು ದಿನೇಶ್ ಕಾರ್ತಿಕ್ ಅವರು. ಅದೇ ರೀತಿ ಅವರು ಇವತ್ತು GT ವಿರುದ್ಧ ಆಡ್ತು ಅಂತಾರೆ, RCB ತಂಡ ಪಕ್ಕಾ ಮ್ಯಾಚ್ ಗೆಲ್ಲುತ್ತೆ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಇವತ್ತು ಯಾವ ತಂಡ ಗೆಲ್ಲುತ್ತೆ ಅಂದರೆ GT ವಿರುದ್ಧ ಯಾವ ತಂಡ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ, ಬಾಯ್ ಬಾಯ್, ನಮಸ್ಕಾರ ಗುರು. ಜೈ RCB. ಈ ಸಲ ಕಪ್ ನಮ್ದಾಗ್ಬೋದು ಗುರು. ಬೇರೆ ತಂಡಗಳು ಸೋಲ್ಬೇಕು, ನಾವು ಗೆಲ್ಲಬೇಕು 5ಕ್ಕೆ 5 ಪಂದ್ಯನ ಗುರು.